ಅಲ್ಲ, ನಿರೀಕ್ಷೆ ಇತ್ತ ನಿಮ್ಗೆ ಚಿಕ್ಕೋಡಿಯಲ್ಲಿ ನಿರೀಕ್ಷಿತ ಫಲಿತಾಂಶ ಅಥವಾ ಏನಾದರೂ?
ಏ ನಿರೀಕ್ಷೆ ಐತೆ ನಮ್ಗೆ ಇನ್ನೂ ಐವತ್ತು ಸಾವಿರ ಲೀಡ್ ಜಾಸ್ತಿ ಆಗ್ಬೇಕಿತ್ತು. ಒಂದು ಲಕ್ಷ ಐವತ್ತು ಸಾವಿರ ಲೀಡ್ ಹಿಡ್ದಿದ್ವಿ ನಾವು. ಐವತ್ತು ಸಾವಿರ ಮತ್ತು ಕಡಿಮೆ ಆಯ್ತು ಅಷ್ಟೇ. ಸ್ವಲ್ಪ ಅಲ್ಲಿ ಅಥಣಿ, ಸ್ವಲ್ಪ ಈ ಕಡೆ ರಾಯಬಾಗು, ಸ್ವಲ್ಪ ಈ ಹುಕ್ಕೇರಿ, ಈ ಕಡೆ ಒಂದು ಮೂವತ್ತು ನಲ್ವತ್ತು ಸಾವಿರ ಕಡಿಮೆ ಆಗಿ ಐವತ್ತು ಸಾವಿರ ಕಡಿಮೆ ಆಯ್ತಿಲ್ಲ. ಗೆಲುವು ಅವ್ರಿಗೆ ಸಿದ್ಧ ಆಯಿತು.
ಸರ್, ಫಸ್ಟ್ ಟೈಮ್ ನಿಮ್ಮ ಮನೆಯಿಂದ ಒಬ್ಬರು ಹೆಣ್ಣು ಮಗಳು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ.
ಹ್ಞೂ
ಯಾಕಂತಂದ್ರೆ ತಾವು ರಾಜಕಾರಣ ಮಾಡ್ಕೊತಾನೆ ಬಂದಿದ್ರಿ, ಎಲ್ಲ ಅಣ್ಣತಮ್ಮ ರಾಜಕಾರಣ ಮಾಡ್ತಾ ಇದ್ರಿ.
ಹ್ಞೂ
ಆದ್ರೆ ಫಸ್ಟ್ ಟೈಮ್, ಯಾಕಂದ್ರೆ ಪ್ರಚಾರಕ್ಕೂ ಸಹ ಹೆಣ್ಮಕ್ಳು ಬರಲ್ಲ, ನೀವು ಎಲ್ಲಿ ಹೆಣ್ಮಕ್ಳನ್ನ ಕರ್ಸಂಗಿಲ್ಲ.
ಹ್ಞೂ
ಆದ್ರೆ ಫಸ್ಟ್ ಟೈಮ್ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಎರಡನೇ ತಲೆಮಾರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಏನ್ ಹೇಳ ಬಯಸ್ತೀರಿ? ಅವ್ರಿಗೆ ಏನ್ ಶುಭ ಹಾರೈಕೆ ಮಾಡ್ತೀರಿ ಅಂತ?
ಇಲ್ಲ, ಅವ್ರು ಪ್ರಿಯಾಂಕಾ ಆಯಿತು, ರಾಹುಲ್ ಆಯ್ತು, ಈಗಾಗಲೇ ಯಮಕನಮರಡಿ ಕ್ಷೇತ್ರ ಮತ್ತು ಇನ್ನೂ ಜಿಲ್ಲೆ ತುಂಬ ಎಲ್ಲ ಅವ್ರು ಸತೀಶ್ ಅವ್ರ ತಂದೆಯವ್ರ ಜೊತೆ ಎಲ್ಲ ಅವರು ಕಾರ್ಯ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಅನುಭವ ಇದೆ. ಯಮಕನಮರಡಿ ಕ್ಷೇತ್ರದಲ್ಲಿ ಅವರೇ ಜಾಸ್ತಿ ಹೋಗಿ ಏನೇ ಇದ್ದರೂ ಕಾರ್ಯಕ್ಕೆ ಸ್ಪಂದನೆ ಕೆಲಸ ಮಾಡೋದು. ಹಿಂಗಾದ್ರೆ ಪ್ರಿಯಾಂಕಾ ಮತ್ತು ಒಳ್ಳೆಯ ಕೆಲಸನೂ ಮಾಡ್ತಾರೆ. ಮುಂದಿನ ಒಂದು ಈಗ ಎಂ ಪಿ ಆದ್ಮೇಲೆ ಚಿಕ್ಕೋಡಿ ಭಾಗಕ್ಕೆ ಎಲ್ಲ ಜನರು ಸ್ಪಂದಿಸಿ ಅವ್ರು ಹೆಚ್ಚು ಹೆಚ್ಚಿಗೆ ಒಂದು ವಿಶ್ವಾಸ ಗಳಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಈಗ ಒಂದು ಲಕ್ಷ ಅಲ್ಲ ಮೂರು ಲಕ್ಷನೂ ಗೆಲ್ತಾರೆ ಅವ್ರು. ಯಾಕೆ ರಾಹುಲ್ ಆಗಲಿ ಪ್ರಿಯಾಂಕ ಆಗಲಿ ಹಂಗೆ ಜನರ ಜೊತೆ ಸಂಪರ್ಕ ಅವ್ರು ಚೆನ್ನಾಗಿದೆ.
ಜನರ ಮನಸ್ಸನ್ನ ಗೆಲ್ತಾರೆ.
ಯಾಕಂದ್ರೆ ಮೊನ್ನೆ ಯಮಕನಮರಡಿ ಕ್ಷೇತ್ರ ಆಗೋದು ಎಮ್ ಎಲ್ ಎ ಕ್ಷೇತ್ರ ಆಗಿರೋದ್ರಿಂದ ಅವ್ರ ಸಂಪರ್ಕ ಜಾಸ್ತಿ ಆಕೈತಿ. ಮತ್ತು ಅವ್ರು ಒಮ್ಮೆ ಡೈರೆಕ್ಟ್ ಹೋಗಿ ಎಂ ಪಿ ಎಲೆಕ್ಷನ್ ಐತಲ್ಲ, ಈಗ ಒಂದು ಐದಾರು ವರ್ಷದಿಂದ ಅವ್ರು ಕಾರ್ಯಕರ್ತ ಕೆಲಸ ಮಾಡ್ತಾರೆ ಜಿಲ್ಲೆಯಲ್ಲಿ. ಯಾವುದೋ ಒಂದು ಫಂಕ್ಷನ್ ಇರಬೇಕು, ಯಾವುದೋ ಒಂದು ಮಹಿಳಾ ಕಾರ್ಯಕ್ರಮ ಇರಬೇಕು, ಅವ್ರು ಹೋಗಿ ಬರೋದ್ರಿಂದ ಜನರ ಸಂಪರ್ಕ ಇದಾಗಿದೆ. ಒಮ್ಮಿಂದೊಮ್ಮೆ ಅವ್ರು ಬಂದು ನಿಂತ್ರೆ ಜನ ಮತ ಹಾಕೋದಿಲ್ಲ. ಹೀಗಾಗಿ ಜನರ ಜೊತೆ ಅವ್ರಿಗೆ ಸಂಪರ್ಕ ಆಗೋದ್ರಿಂದ ಪ್ರಿಯಾಂಕಾ ಅವರು ಗೆಲ್ತಾರೆ. ಮತ್ತು ಅವ್ರು ಮುಂದಿನ ಈಗ ಎಂ ಪಿ ಆದಮೇಲೆ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ನಾವು ಎಂಟು ಕ್ಷೇತ್ರದಲ್ಲಿ ನಮ್ಮದೊಂದು ನಿರೀಕ್ಷೆ ಇದೆ.